Guarantee ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ಹದಿನೆಂಟು ವರ್ಷದ ಸಾಧನೆ ಸಂಭ್ರಮ ಹದಿನೆಂಟು ಗಂಟೆಯೂ ಉಳಿಯಲೇ ಇಲ್ಲ. ವಿಧಾನಸೌಧದ ಎದುರು ಅವ್ಯವಸ್ಥೆ, ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಇಲ್ಲ ಭದ್ರತೆ. ರಾತ್ರಿ ಇಡೀ ಸಂಭ್ರಮಿಸಿದ್ದ ಫ್ಯಾನ್ಸ್ ಸಾವಿಗೆ ಭದ್ರತಾ ವೈಫಲ್ಯ ಕಾರಣವೇ? ಇದುವೇ ಹೊತ್ತಿನ ವಿಶೇಷ. ಸೂತಕದಲ್ಲಿ ಸ ಮನೆಯಲ್ಲಿ ಸೂತಕ ಆವರಿಸಿದೆ. ಹದಿನೆಂಟು ವರ್ಷಗಳ ಸಾಧನೆಯ ಸಂಭ್ರಮ ಹದಿನೆಂಟು ಗಂಟೆಯೂ ಉಳಿಯದಂತಾಗಿದೆ. rcb ಕಪ್ ಗೆದ್ದ ಸಂತಸದ ನಡುವೆ ಸಾವಿನ ಸೂತಕ ಆವರಿಸಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಥ ಸಂತೋಷಕ್ಕೆ ಕಪ್ ಗೆಲ್ಬೇಕಿತ್ತ ಅನ್ನೋ ಪ್ರಶ್ನೆಯೂ ಹುಟ್ಕೊಂಡಿದೆ. ಇದಕ್ಕೆಲ್ಲ ಕಾರಣ ಯಾರು? rcb fans ಕ್ರೇಜ್ ಗೊತ್ತಿದ್ದು ಇಂದೇ ಸಂಭ್ರಮಾಚರಣೆ ಆಯೋಜಿಸಿದ್ದೇಕೆ ಅನ್ನೋ ಪ್ರಶ್ನೆಗಳು ಈಗ ಉಳಿದುಕೊಂಡಿದೆ.
ಚಂಡಮಾರುತವೇ ಬಂದ ಹಾಗಿದೆ, ನಮ್ಮ ತಂಡವು ಸಿದ್ಧವಾಗಿದೆ, ಈ ಸಲ ಕಪ್ ನಮ್ದೇ. ನಮ್ಮೆಲ್ಲರ ಒಂದೇ ಕನಸು, I P L champions ಆಗಲೇಬೇಕು ಎಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಸಲಾಂ rcb, ಸಲಾಂ rcb, ಸಲಾಂ rcb, ಸಲಾಂ rcb. ನಾವ್ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ಒಂದಲ್ಲ, ಎರಡಲ್ಲ, ಮೂರಲ್ಲ, ಬರೋಬ್ಬರಿ ಹದಿನೆಂಟು ವರ್ಷ rcb ಅಭಿಮಾನಿಗಳು ಐಪಿಎಲ್ ಕಪ್ ಗೆಲ್ಲೋ ಕ್ಷಣಕ್ಕಾಗಿ ಕಾದು ಕುಳಿತಿದ್ರು. ಹದಿನೆಂಟು ವರ್ಷಗಳ ಅಭಿಮಾನಿಗಳು rcb ತಂಡದ ಆಸೆ ಜೂನ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಈಡೇರಿತು. ಆದರೆ ಈ ಸಂತಸ ಕನಿಷ್ಠ ಹದಿನೆಂಟು ಗಂಟೆಯೂ ಉಳಿಯಲೇ ಇಲ್ಲ ಅನ್ನೋದು ಮಾತ್ರ ವಿಚಿತ್ರವಾದರೂ ಸತ್ಯ. ಐಪಿಎಲ್ ಕಪ್ ಕಣ್ಣಾರೆ ನೋಡಬೇಕು ಅನ್ನೋ ಆಸೆ ಹೊತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನೆರೆದಿದ್ದ rcb ಅಭಿಮಾನಿಗಳು ಮಹಾ ದುರಂತಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಮೂಲಕ ಸಂಭ್ರಮದ ಮನೆಯಲ್ಲಿ ಸೂತಕದ ಛಾಯೆ ಆವರಿಸುವಂತಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದು ಹೋಯಿತು ದುರಂತ. ಕಾಲ್ತುಳಿತದ ದುರಂತದಲ್ಲಿ ಹನ್ನೊಂದು ಅಭಿಮಾನಿಗಳ ಸಾವು. ಒಂದೇ ಒಂದು ಬಾರಿ rcb ಐಪಿಎಲ್ ಕಪ್ ಗೆಲ್ಲೋದನ್ನ ನೋಡಬೇಕು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಐಪಿಎಲ್ ಕಪ್ ಎತ್ತಿ rcb ಆಟಗಾರರು ಸಂಭ್ರಮಿಸೋದನ್ನ ನೋಡಬೇಕು ಅಂತ ಲಕ್ಷಾಂತರ ಅಭಿಮಾನಿಗಳು ಕಾದು ಕುಳಿತಿದ್ರು. ಜೂನ್ ಮೂರರ ರಾತ್ರಿ rcb ಕಪ್ ಗೆಲ್ತಿದ್ದಂತೆ ಬೆಂಗಳೂರು ಮಾತ್ರವೇ ಅಲ್ಲ, ರಾಜ್ಯದ ಹಲವು ನಗರಗಳ ಜೊತೆಗೆ ದೂರದ ಹೈದರಾಬಾದ್ನಲ್ಲೂ rcb ಅಭಿಮಾನಿಗಳು ಸಂಭ್ರಮಾಚರಣೆ ನಡೆಸಿದ್ರು. ಜೂನ್ ಮೂರರ ರಾತ್ರಿಯಿಂದ ಹಿಡಿದು ಜೂನ್ ನಾಲ್ಕರ ಮುಂಜಾನೆವರೆಗೆ ಬೆಂಗಳೂರಿನಲ್ಲಿ rcb ಅಭಿಮಾನಿಗಳು ಕಾರ್ ರ್ಯಾಲಿ, ಬೈಕ್ ರ್ಯಾಲಿ ನಡೆಸಿ ತಂಡದ ಜಯವನ್ನ ಎಂಜಾಯ್ ಮಾಡಿದ್ರು.
ಜೂನ್ ಮೂರರಂದು ಅಹಮದಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ rcb ಗೆದ್ದ ಬಳಿಕ ಜೂನ್ ನಾಲ್ಕರಂದು rcb ಆಟಗಾರರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ ಬಳಿಕ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂಭ್ರಮಾಚರಣೆ ಮಾಡ್ತಾರೆ ಅನ್ನೋ ಸುದ್ದಿ ಗೊತ್ತಾಗ್ತಿದ್ದಂತೆ ಬುಧವಾರ ಬೆಳಗ್ಗೆಯಿಂದಲೇ ಅಭಿಮಾನಿಗಳು ಜಮಾಯಿಸಲು ಆರಂಭಿಸಿದ್ರು. rcb ತಂಡದ ಆಟಗಾರರು ಇನ್ನೂ ಅಹಮದಾಬಾದ್ನಿಂದ ಹೊರಟೇ ಇರಲಿಲ್ಲ. ಅಷ್ಟೊತ್ತಿಗಾಗಲೇ rcb ಅಭಿಮಾನಿಗಳು ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತ ಜಮಾಯಿಸಿದ್ರು. ಬೆಳಗ್ಗೆಯಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಜನ ಜಮಾವಣೆ ಆಗ್ತಿದ್ರು. ಮಧ್ಯಾಹ್ನ ಆಗ್ತಿದ್ದಂತೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಪೊಲೀಸರು ಕೂಡ ನಿಯಂತ್ರಿಸಲಾಗದ ಮಟ್ಟಿಗೆ ಜನಸಂದಣಿ ಏರ್ಪಟ್ಟಿತ್ತು. ಬೆಂಗಳೂರಿಗೆ rcb ತಂಡ ಬಂದಿಳಿದ ಸುದ್ದಿ ಗೊತ್ತಾದ ಮೇಲಂತೂ ಸ್ಟೇಡಿಯಂ ಬಳಿ ಅಕ್ಷರಶಃ ನೂಕುನುಗ್ಗಲು ಶುರುವಾಯಿತು. ಯಾವಾಗ ಸ್ಟೇಡಿಯಂ ಒಳಗೆ ಬಿಡ್ತಾರೋ ಅಂತ ಅಭಿಮಾನಿಗಳು ಚಾತಕ ಪಕ್ಷಿಗಳಂತೆ ಕಾದು ಕುಳಿತಿದ್ರು. ಇದರ ನಡುವೆ ವಿಧಾನಸೌಧದ ಮುಂಭಾಗದಲ್ಲಿ rcb ತಂಡಕ್ಕೆ ಸನ್ಮಾನ ಮಾಡ್ತಿದ್ರು. ಆಗ ಬಂದ ಅದೊಂದು ಸುದ್ದಿ rcb ಅಭಿಮಾನಿಗಳ ಸಂಭ್ರಮವನ್ನ ಕ್ಷಣ ಮಾತ್ರದಲ್ಲಿ ವಿಷಾದವಾಗಿ ಪರಿವರ್ತನೆ ಮಾಡಿಬಿಟ್ಟಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ rcb ಆಟಗಾರರು ಐಪಿಎಲ್ ಕಪ್ ಎತ್ತಿ ಹಿಡಿಯೋದನ್ನ ನೋಡಲು ಕಾತರಿಸುತ್ತಿದ್ದ ಅಭಿಮಾನಿಗಳ ಸಂಖ್ಯೆ ಹೆಚ್ಚಿತ್ತು. ಕ್ರೀಡಾಂಗಣದ ಸಾಮರ್ಥ್ಯಕ್ಕಿಂತ ಹಲವು ಪಟ್ಟು ಹೆಚ್ಚು ಜನ ಸ್ಟೇಡಿಯಂಗೆ ಆಗಮಿಸಿದ್ರು. ಯಾವಾಗ ಕ್ರೀಡಾಂಗಣದ ಗೇಟ್ಗಳನ್ನು ಓಪನ್ ಮಾಡಿದ್ರೋ ಅಲ್ಲಿಗೆ ಅಭಿಮಾನಿಗಳು ಕ್ರೀಡಾಂಗಣಕ್ಕೆ ನುಗ್ಗಲು ಆರಂಭಿಸಿದ್ರು. ಈ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಭಾರತದ ಕ್ರೀಡಾ ಇತಿಹಾಸದಲ್ಲಿ ಅತಿ ದೊಡ್ಡ ದುರಂತ ನಡೆದು ಹೋಗಿದೆ. ಕ್ರೀಡಾಂಗಣಕ್ಕೆ ನುಗ್ಗೋ ಆತುರದಲ್ಲಿ ಕಾಲ್ತುಳಿತ ಉಂಟಾಗಿ ಹನ್ನೊಂದು ಜನರು ಉಸಿರು ಚೆಲ್ಲಿದ್ದಾರೆ.
ಅಡ್ಡಿಲ್ಲ, ನೀನ್ ಎಂತ ಕಾನೂನು ಮಾಡ್ತೆ?
ಆತುರಕ್ಕೆ ಬಿದ್ದು ಸಂಭ್ರಮಾಚರಿಸಲು ಹೋಗಿ ದೊಡ್ಡ ದುರಂತ. ಬ್ಯಾರಿಕೇಡ್ಗಳು ಇಲ್ಲ, ಭದ್ರತೆಯಲ್ಲಿ ಎಡವಿದ ಪೊಲೀಸರು. ಜೂನ್ ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ R C B I P L cup ಗೆದ್ದಿತ್ತು. ಆ ಪಂದ್ಯವೇನಾದರೂ ಬೆಂಗಳೂರಿನಲ್ಲೇ ನಡೆದಿದ್ದರೆ ಅದರ ಮರುದಿನವೇ ಸಂಭ್ರಮಾಚರಣೆ ಮಾಡಿದ್ರೆ ಯಾರೂ ಬೇಡ ಅಂತಿರಲಿಲ್ಲ. ಆದರೆ ಮಂಗಳವಾರ ಪಂದ್ಯ ನಡೆದಿದ್ದು ದೂರದ ಅಹಮದಾಬಾದ್ನಲ್ಲಿ. ಸುಮಾರು ಮೂರು ತಿಂಗಳು ಐಪಿಎಲ್ ಆಡಿ ಆಟಗಾರರು ಕೂಡ ದಣಿದಿದ್ರು. ಅವರಿಗೆ ಒಂದು ದಿನ ರೆಸ್ಟ್ ತೆಗೆದುಕೊಂಡು ಗುರುವಾರ ಬೆಂಗಳೂರಿಗೆ ಬರೋಕೆ ಹೇಳಬಹುದಿತ್ತು. ಆದರೆ ರಾಜ್ಯ ಸರ್ಕಾರ ಆತುರಕ್ಕೆ ಬಿದ್ದು ಸಂಭ್ರಮಾಚರಣೆ ಮಾಡಲು ಮುಂದಾಗಿದ್ದೇ ಈ ಘನಘೋರ ದುರಂತಕ್ಕೆ ಮೂಲ ಕಾರಣವಾಗಿದೆ. ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಅನ್ನೋದನ್ನ ಯಾರೂ ತಳ್ಳಿ ಹಾಕುವಂತಿಲ್ಲ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಶಾಪ ಪಾಪಿಗೂ ಕೊಡಬೇಡ.
rcb ಕಪ್ ಗೆದ್ದ ಬಳಿಕ ರಾಜ್ಯ ಸರ್ಕಾರ ನಡೆದುಕೊಂಡ ರೀತಿ rcb ಗೆದ್ದ ಸಂಪೂರ್ಣ ಕ್ರೆಡಿಟ್ ತಾವೇ ತೆಗೆದುಕೊಳ್ಳಬೇಕು ಅನ್ನೋ ರೀತಿ ಇತ್ತು. ಅದರಲ್ಲೂ ಡಿಸಿಎಂ ಡಿಕೆ ಶಿವಕುಮಾರ್ ತೋರಿದ ಆತುರ ಎಲ್ಲಿ ಬೇರೆಯವರು rcb ಗೆದ್ದ ಕ್ರೆಡಿಟ್ ಹೈಜಾಕ್ ಮಾಡ್ತಾರೋ ಅನ್ನೋ ರೀತಿ ವರ್ತಿಸಿದ್ರು. ಸ್ವತಃ ತಾವೇ ಎಚ್ ಎ ಎಲ್ ವಿಮಾನ ನಿಲ್ದಾಣಕ್ಕೆ ತೆರಳಿ rcb ತಂಡವನ್ನ ಕರೆತಂದಿದ್ರು. ಅಲ್ಲದೆ ವಿಮಾನ ನಿಲ್ದಾಣದಿಂದ ಖಾಸಗಿ ಹೋಟೆಲ್ಗೆ ಕರೆತಂದು ಅಲ್ಲಿಂದ ವಿಧಾನಸೌಧಕ್ಕೆ ತಂಡವನ್ನ ಕರೆದುಕೊಂಡು ಬಂದು ಭಾರಿ ಮುತುವರ್ಜಿ ವಹಿಸಿದ್ರು. ಸರ್ಕಾರ ತೋರಿಸಿದ ಆತುರದಿಂದ ಯಾವುದೇ ಸಿದ್ಧತೆ ಮಾಡಿಕೊಳ್ಳಲು ಸಾಕಷ್ಟು ಸಮಯವೇ ಸಿಗಲಿಲ್ಲ ಅನ್ನೋದು ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಅನ್ನೋ ಗಾದೆಯಷ್ಟೇ ಸತ್ಯವಾಗಿದೆ.
ಬೆಂಗಳೂರಿನಲ್ಲಿ ನಡೆದಿರೋ ಈ ಮಹಾ ದುರಂತಕ್ಕೆ ಸರ್ಕಾರ ಒಂದು ಕಾರಣವಾದ್ರೆ ಭದ್ರತಾ ವೈಫಲ್ಯ ಇನ್ನೊಂದು ಕಾರಣ ಅಂತ ಖಡಾಖಂಡಿತವಾಗಿ ಹೇಳಬಹುದು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ ಗೆಲ್ತಿದ್ದಂತೆ ಅಭಿಮಾನಿಗಳ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಇಡೀ ರಾತ್ರಿ ಬೆಂಗಳೂರಿನಲ್ಲಿ ಬೈಕ್ ರ್ಯಾಲಿ, ಕಾರು ರ್ಯಾಲಿಗಳನ್ನ ಮಾಡಿ ಸಂಭ್ರಮ ವ್ಯಕ್ತಪಡಿಸಿದ್ರು. ಇದರ ಜೊತೆಗೆ ಆರ್ ಸಿ ಬಿಗಿರೋ ಫ್ಯಾನ್ ಕ್ರೇಜ್ ಇಡೀ ಜಗತ್ತಿಗೆ ಗೊತ್ತು. ಅಂತ ತಂಡ ಹದಿನೆಂಟು ವರ್ಷಗಳ ಬಳಿಕ ಐಪಿಎಲ್ ಕಪ್ ಗೆದ್ದಿದೆ. ಅದರ ಸಂಭ್ರಮಾಚರಣೆ ಮಾಡ್ತೀವಿ ಅಂದ್ರೆ ಎಷ್ಟು ಜನ ಆಗಮಿಸಬಹುದು ಅನ್ನೋ ಲೆಕ್ಕಾಚಾರ ಕನಿಷ್ಠ ಕಾಮನ್ ಸೆನ್ಸ್ ಇರೋ ವ್ಯಕ್ತಿಗೆ ಸಿಗುತ್ತೆ. ಅಂತಾದ್ರಲ್ಲಿ ಗುಪ್ತಚರ ಇಲಾಖೆಗೆ ಸಿಗ್ಲಿಲ್ವಾ ಅನ್ನೋ
ಎಷ್ಟು ಜನ ಬರಬಹುದು ಅನ್ನೋದನ್ನ ಅಂದಾಜಿಸದೆ ಗುಪ್ತಚರ ಇಲಾಖೆ ವೈಫಲ್ಯ ಮೆರೆದಿದೆ. ಸರ್ಕಾರ ಏನೇನು ಅವ್ಯವಸ್ಥೆ ಮಾಡಿತ್ತು ಅನ್ನೋದನ್ನ ನೋಡೋಣ ಬನ್ನಿ.
होंगे बैंगलोर में, लेकिन कोई शिकायत नहीं कर रहा है, किसी को कंप्लेन नहीं है, क्योंकि आज सबको इस मोमेंट को जीना है।
rcb ತಂಡದ ಎಲ್ಲ ಸದಸ್ಯರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮನ ಆರಂಭ ಮಾಡೋಣ.
खिलाड़ी अपने फोन से।
ಹಾಗೇನೆ ದಯಮಾಡಿ
नहीं, अभी वो लोग स्पॉट किए वो वो बंदा को जो पेड़ के ऊपर बैठा है, उसको स्पॉट किया और उसके मजे ले रहे हैं।
<laughs>
ನೀವೀಗ ನೋಡಿದ್ರಲ್ಲ ದೃಶ್ಯಗಳು, ಇವು rcb ಆಟಗಾರರಿಗೆ ಸರ್ಕಾರ ಏರ್ಪಡಿಸಿದ್ದ ಸನ್ಮಾನ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ದೃಶ್ಯಗಳು. ಇದನ್ನ ನೋಡಿದ್ರೆ ಯಾರಾದ್ರೂ ಇದನ್ನ ಸನ್ಮಾನ ಕಾರ್ಯಕ್ರಮ ಅಂತಾರಾ ಅಂತ ಕಾರ್ಯಕ್ರಮದ ಆಯೋಜಕರೇ ಸ್ಪಷ್ಟನೆ ನೀಡಬೇಕು. ಅಲ್ಲಿ ಅತಿಥಿಗಳು ಯಾರೋ, ಅವರಿಗೆ ಸನ್ಮಾನ ಮಾಡ್ತಿರೋರು ಯಾರು ಅನ್ನೋದೇ ಯಾರಿಗೂ ಗೊತ್ತಾಗ್ತಿಲ್ಲ. ಅಷ್ಟು ಚೆನ್ನಾಗಿ ರಾಜ್ಯ ಸರ್ಕಾರ ಕ್ರಿಕೆಟಿಗರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿತ್ತು. ಅವ್ಯವಸ್ಥೆ ನಂಬರ್ ಒನ್, ವಿಧಾನಸೌಧದ ಬಳಿ ಅಸ್ತವ್ಯಸ್ತ ಸಮಾರಂಭ. ಹದಿನೆಂಟು ವರ್ಷಗಳ ಬಳಿಕ rcb ಕಪ್ ಗೆದ್ದಿದೆ. ಈ ಕಾರಣಕ್ಕಾಗಿ rcb ಆಟಗಾರರಿಗೆ ಸನ್ಮಾನ ಮಾಡ್ತಿದ್ದೇವೆ. ಅಲ್ಲಿರೋದು ಯಾರೋ ಸಣ್ಣ ಪುಟ್ಟ ಕ್ರಿಕೆಟಿಗರಲ್ಲ. Virat Kohli, Krunal Pandya, Bhuvneshwar Kumar, Phil Salt, Liam Livingstone ರಂತ ಅಂತಾರಾಷ್ಟ್ರೀಯ ಆಟಗಾರರು. ಅವರಿಗೆ ಸನ್ಮಾನ ಮಾಡ್ತಿದ್ದೇವೆ ಅಂದ್ರೆ ಅದಕ್ಕೊಂದು ಘನತೆ ಇರಬೇಕು ಅನ್ನೋ ಸಾಮಾನ್ಯ ಜ್ಞಾನವನ್ನು ಪ್ರದರ್ಶಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ವೇದಿಕೆ ಮೇಲೆ ಆಟಗಾರರನ್ನ ಹೊರತುಪಡಿಸಿ ಬೇರೆಲ್ಲರೂ ಕಾಣಿಸ್ತಿದ್ರು. ಸನ್ಮಾನ ಮಾಡಿಸಿಕೊಳ್ಳೋರು ಸನ್ಮಾನ ಮಾಡೋರಿಗಿಂತ ಹೆಚ್ಚಾಗಿ ವೇದಿಕೆ ಮೇಲೆ ಬೇಕಾದವರು ಬೇಡದಿದ್ದವರು ಎಲ್ಲರೂ ಇದ್ರು. ಇದು ಸರ್ಕಾರ ಎಷ್ಟು ತಯಾರಿ ಮಾಡಿಕೊಂಡು ಕಾರ್ಯಕ್ರಮ ಆಯೋಜಿಸಿತ್ತು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿದೆ.
ಅವ್ಯವಸ್ಥೆ ನಂಬರ್ ಟೂ, ಕ್ರೀಡಾಂಗಣದ ಬಳಿ ಇಲ್ಲ ಬ್ಯಾರಿಕೇಡ್ಗಳು. ಬೆಂಗಳೂರಿನಲ್ಲಿ ನಡೆಯುವ ಮುಖ್ಯವೇ ಅಲ್ಲದ ಮ್ಯಾಚ್ಗಳಿಗೂ rcb ಅಭಿಮಾನಿಗಳು ಮುಗಿಬೀಳ್ತಾರೆ. ಭಾರತದ ಬೇರೆಲ್ಲೂ ಇಲ್ಲದ ಕ್ರೇಜ್ ಬೆಂಗಳೂರಿನಲ್ಲಿದೆ. ಭಾರತದ ಬೇರೆ ಕ್ರೀಡಾಂಗಣಗಳಿಗೆ ಹೋಲಿಸಿದ್ರೆ ಚಿನ್ನಸ್ವಾಮಿಯಲ್ಲಿ ಪಂದ್ಯ ನೋಡಬೇಕು ಅಂದ್ರೆ ನಿಮ್ಮ ಜೇಬು ದೊಡ್ಡದಾಗೇ ಇರಬೇಕು. ಯಾಕಂದ್ರೆ ಇಲ್ಲಿನ ಟಿಕೆಟ್ ರೇಟ್ ಹಾಗಿದೆ. ಮಧ್ಯಮ ವರ್ಗದವರು ಕೂಡ ಟಿಕೆಟ್ ಕೊಳ್ಳಲು ಹಿಂದೆ ಮುಂದೆ ನೋಡ್ತಾರೆ. ಏನಿದ್ರು ಶ್ರೀಮಂತರು, ಮೇಲ್ಮಧ್ಯಮ ವರ್ಗದವರು ಮಾತ್ರ ಪಂದ್ಯ ನೋಡೋಕೆ ಹೋಗೋ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ rcb ಮೊದಲ ಬಾರಿ ಕಪ್ ಗೆದ್ದು ಸಂಭ್ರಮಾಚರಣೆಗೆ ಬರ್ತಿದೆ ಅಂದ್ರೆ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದು ಪೊಲೀಸ್ ಇಲಾಖೆಗೆ ಗೊತ್ತಿರಲಿಲ್ವಾ? Bengaluru police commissioner B Dayanand ಮಂಗಳವಾರ ಅಭಿಮಾನಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ರು. ಯಾರಾದರೂ ಮನಬಂದಂತೆ ಸಂಭ್ರಮಾಚರಣೆ ಮಾಡಿದ್ರೆ ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸ್ತೀವಿ ಅಂತ ಎಚ್ಚರಿಕೆ ಬೇರೆ ಕೊಟ್ಟಿದ್ರು. ಹೀಗೆ ಎಚ್ಚರಿಕೆ ಕೊಟ್ಟ ಕಮಿಷನರ್ ಈಗೇನು ಹೇಳ್ತಾರೆ? ಮನಬಂದಂತೆ ಸಂಭ್ರಮಾಚರಿಸಿದ್ರೆ ಕ್ರಮ ಕೈಗೊಳ್ತೀವಿ ಅಂತ ಎಚ್ಚರಿಕೆ ನೀಡಿದ್ದ ಕಮಿಷನರ್ ಸರ್ಕಾರವೇ ಆಯೋಜಿಸಿದ್ದ ಸಂಭ್ರಮಾಚರಣೆಯಲ್ಲಿ ಘನಘೋರ ದುರಂತ ನಡೆದಿರುವುದಕ್ಕೆ ಏನು ಹೇಳ್ತಾರೆ? ಸಣ್ಣ ಪುಟ್ಟ ಮ್ಯಾಚ್ಗಳಿಗೆ ಬ್ಯಾರಿಕೇಡ್ ಅಳವಡಿಸುವ ಪರಿಸ್ಥಿತಿ ಇದೆ. ಅಂತದ್ರಲ್ಲಿ ಇಷ್ಟು ದೊಡ್ಡ ಸಮಾರಂಭ ಏರ್ಪಾಡಾಗಿದ್ದಾಗ ಸ್ಟೇಡಿಯಂ ಸುತ್ತ ಬ್ಯಾರಿಕೇಡ್ಗಳನ್ನು ಅಳವಡಿಸದೇ ಇದ್ದಿದ್ದು ಯಾಕೆ ಅನ್ನೋದಕ್ಕೆ ಅವರೇ ಉತ್ತರ ಕೊಡಬೇಕು. ಅವ್ಯವಸ್ಥೆ ನಂಬರ್ ತ್ರೀ, ಬೇಕಾಬಿಟ್ಟಿ ಕ್ರೀಡಾಂಗಣದ ಟಿಕೆಟ್ಗಳ ಹಂಚಿಕೆ. rcb ಸಂಭ್ರಮಾಚರಣೆ ಮಾಡೋಕ್ಕೂ ಮುನ್ನ ಕ್ರೀಡಾಂಗಣದ ಟಿಕೆಟ್ ಮಾರಾಟ ಆಗಿರಲಿಲ್ಲ. ಇನ್ಫ್ಯಾಕ್ಟ್ ಇದೇ ತಂಡ ಫೈನಲ್ ಗೆಲ್ಲುತ್ತೆ ಅಂತ ಹೇಳೋಕೆ ಇದೇನು ಫಿಕ್ಸಿಂಗ್ ಮ್ಯಾಚ್ ಕೂಡ ಅಲ್ಲ. ಅಂಥದ್ರಲ್ಲಿ ಆತುರ ಆತುರದಲ್ಲಿ ಸಂಭ್ರಮಾಚರಣೆ ಮಾಡೋಕೆ ಸರ್ಕಾರ ಮುಂದಾಗಿತ್ತು. ಈ ವೇಳೆ ಕ್ರೀಡಾಂಗಣದ ಟಿಕೆಟ್ ಹಂಚುವಿಕೆ ಹೇಗೆ ಮಾಡ್ತೀವಿ ಅನ್ನೋ ಮಾಹಿತಿ ಕೂಡ ಕೊನೆ ಕ್ಷಣದವರೆಗೆ ಯಾರಿಗೂ ಗೊತ್ತಿರಲಿಲ್ಲ. ಸ್ಟೇಡಿಯಂಗೆ ಯಾರ್ಯಾರಿಗೆ ಎಂಟ್ರಿ ಇದೆ ಅನ್ನೋ ಮಾಹಿತಿ ಕೂಡ ಯಾರಿಗೂ ಇರಲಿಲ್ಲ. ಇದರಿಂದ ಜನರಲ್ಲಿ ಗೊಂದಲ ಉಂಟಾಗಿತ್ತು. ಒಂದು ಮೂಲದ ಪ್ರಕಾರ ಕ್ರೀಡಾಂಗಣದ ಸಾಮರ್ಥ್ಯಕ್ಕಿಂತ ಅಧಿಕ ಟಿಕೆಟ್ಗಳನ್ನು ಹಂಚಲಾಗಿತ್ತಂತೆ. ಯಾವಾಗ ಈ ವಿಚಾರ ಅಭಿಮಾನಿಗಳಿಗೆ ಗೊತ್ತಾಯ್ತೋ ಆಗಲೇ ಕ್ರೀಡಾಂಗಣಕ್ಕೆ ನಾ ಮುಂದು ತಾ ಮುಂದು ಅಂತ ನುಗ್ಗೋಕೆ ಶುರು ಮಾಡಿದ್ರಂತೆ. ಯಾವಾಗ ಈ ರೀತಿ ಕ್ರೀಡಾಂಗಣಕ್ಕೆ ನುಗ್ಗಲು ಅಭಿಮಾನಿಗಳು ಆತರ ತೋರಿದ್ರೋ ಆಗ ಈ ಘನಘೋರ ದುರಂತ ಸಂಭವಿಸಿದೆ.
ಮೃತರ ಕುಟುಂಬಗಳಿಗೆ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರ. ಗಾಯಾಳುಗಳ ಚಿಕಿತ್ಸೆ ವೆಚ್ಚ ಭರಿಸಲಿದೆ ರಾಜ್ಯ ಸರ್ಕಾರ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಿರೋ ಕಾಲ್ತುಳಿತ ದುರಂತಕ್ಕೆ ಸಿಎಂ ಸಿದ್ದರಾಮಯ್ಯ ವಿಷಾದ ವ್ಯಕ್ತಪಡಿಸಿದ್ದಾರೆ. ಈ ದುರಂತ ಆಗಬಾರದಿತ್ತು. ಇಷ್ಟರ ಮಟ್ಟಿಗೆ ಜನ ಬರ್ತಾರೆ ಅನ್ನೋ ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚು ಜನ ಬಂದಿದ್ರು. ಹೀಗಾಗಿ ಈ ದುರಂತ ನಡೆದಿದೆ. ದುರಂತದಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ದಾರೆ. ಅಲ್ಲದೆ ಗಾಯಾಳುಗಳ ಚಿಕಿತ್ಸೆಯ ಸಂಪೂರ್ಣ ವೆಚ್ಚವನ್ನ ಸರ್ಕಾರವೇ ಭರಿಸಲಿದೆ ಅಂತ ಹೇಳಿದ್ದಾರೆ.
ವಿಧಾನಸೌಧದ ಎದುರುಗಡೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರು. ವಿಧಾನಸೌಧದ ಮುಂದೆ ನಡೆದಂಥ ಸಮಾರಂಭದಲ್ಲಿ ಯಾವುದೇ ಅನಿರೀಕ್ಷಿತ ಘಟನೆ ನಡೆದಿಲ್ಲ, ದುರಂತ ನಡೆದಿಲ್ಲ. ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ದುರಂತ ಆಗಿದೆ. ಯಾರು ಕೂಡ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿರೀಕ್ಷೆ ಮಾಡಿರಲಿಲ್ಲ.
ಪರಿಹಾರ ಘೋಷಣೆ ಮಾಡಿಬಿಟ್ರೆ ನಮ್ಮ ಕರ್ತವ್ಯ ಮುಗೀತು ಅಂತ ಸರ್ಕಾರ ಭಾವಿಸಿದಂತಿದೆ. ಆದರೆ ಸರ್ಕಾರ ಮಾಡಿರೋ ಈ ಕೊಲೆಗೆ ಯಾರ ತಲೆದಂಡ ಮಾಡ್ತೀವಿ ಅಂತ ಮಾತ್ರ ಹೇಳಿಲ್ಲ. ನ್ಯಾಯಾಂಗ ತನಿಖೆ ಮಾಡಿಸ್ತೀವಿ ಅಂತ ಹೇಳೋ ಮೂಲಕ ತಿಪ್ಪೆ ಸಾರಿಸೋ ಕೆಲಸ ಮಾಡಿದ್ದಾರೆ. ಅಲ್ಲ ಸ್ವಾಮಿ, ಕಾಲ್ತುಳಿತಕ್ಕೆ ಸಿಲುಕಿಸತ್ತ ಆ ಹನ್ನೊಂದು ಜನರ ಸಾವಿಗೆ ಕಾರಣ ಯಾರು? ನಿಮ್ಮ ಆತುರಕ್ಕೆ, ನಿಮ್ಮ ತಪ್ಪಿಗೆ, ಪೊಲೀಸರ ವೈಫಲ್ಯಕ್ಕೆ ಹನ್ನೊಂದು ಜನ ಬಲಿಯಾಗಿದ್ದಾರೆ. ಇದಕ್ಕೆ ಯಾರು ಹೊಣೆ? ಅಮಾಯಕರ ಸಾವಿಗೆ ಕಾರಣರಾದವರ ವಿರುದ್ಧ ಏನು ಕ್ರಮ ಕೈಗೊಳ್ತೀರಿ ಅನ್ನೋದನ್ನ ಮಾತ್ರ ಹೇಳದೆ ಸಿಎಂ ನುಣುಚಿಕೊಂಡಿದ್ದಾರೆ.
ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ನಡೆದಿರೋ ಈ ಘನಘೋರ ದುರಂತಕ್ಕೆ ಸರ್ಕಾರವೇ ನೇರ ಹೊಣೆ. ಇದು ಹನ್ನೊಂದು ಜನ ಜೀವಗಳ ಪ್ರಶ್ನೆ. ಇವರು ಯಾರು ಕೂಡ ತಾವಾಗಿಯೇ ಮೃತಪಟ್ಟಿಲ್ಲ. ಸರ್ಕಾರ ಅವ್ಯವಸ್ಥೆಯ ಮೂಲಕ ಸಾವಿನ ಉಡುಗೊರೆ ಕೊಟ್ಟಿದೆ. ಹೀಗಾಗಿ ಇದಕ್ಕೆ ಕಾರಣಕರ್ತರಾದವರು ಅದಕ್ಕೆ ತಕ್ಕ ಬೆಲೆ ತರಲೇಬೇಕು. ಹನ್ನೊಂದು ಜನರ ಪ್ರಾಣ ತೆಗೆದವರ ತಲೆದಂಡ ಆಗಲೇಬೇಕು. ಹೀಗಾಗಿ ಸರ್ಕಾರ ಏನ್ ಮಾಡುತ್ತೆ ಅಂತ ಕಾದು ನೋಡೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.